ಹಲೋ ಫ್ರೆಂಡ್ಸ್, ಇವತ್ತು ನಾನು ಮೆಂತ್ಯ ಭಾತ್ ಹೇಗೆ ಮಾಡೋದು ಅಂತ ಹೇಳಿ ನಾನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿರಿ. ಒಂದು ಗ್ಲಾಸ್ ಅಕ್ಕಿ ಮೆಂತ್ಯ ಮಾಡಬೇಕಾದ್ರೆ, ಮೆಂತ್ಯ ಪಲಾವ್ ಮಾಡಬೇಕಾದ್ರೆ ಸ್ವಲ್ಪ ಜಜ್ಜಿದ್ದು ನಾನು ಹಸಿ ಶುಂಠಿ ಬೆಳ್ಳುಳ್ಳಿ, 2 ಸೀಳಿ ಕೊಯ್ದಿದ್ದು ಹಸಿಮೆಣಸಿನ್ಕಾಯಿ ಹಾಗೂ ಚಕ್ಕೆ, 3 ಏಲಕ್ಕಿ ಹಾಗೂ ಲವಂಗ, ಇದು ಜೀರಿಗೆ ಪೌಡ್ರ್ ಹಾಗೂ ಇದು ಗರಂ ಮಸಾಲ ಪೌಡ್ರ್ ಹಾಗೂ ಮಸಾಲ ಎಲೆ, ಸ್ವಲ್ಪ ಕೊತ್ತಂಬರಿ ಹಾಗೂ ಒಂದು ಈರುಳ್ಳಿ ಹಾಗೂ ಒಂದು ಕಟ್ಟು ಮೆಂತ್ಯ ತೊಗೊಂಡಿದ್ದು ನೋಡಿರಿ ಫ್ರೆಂಡ್ಸ್. ಈಗ ಇದನ್ನು ಹೇಗೆ ಮಾಡೋದು ಅನ್ನೋದು ನಾನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿರಿ. ಇಲ್ಲಿ ನಾನು ಒಲೆ ಮೇಲೆ ಕುಕ್ಕರ್ ಇಟ್ಟಿದ್ದೀನಿ. ಕುಕ್ಕರ್ಗೆ ನೋಡಿರಿ ಒಂದೆರಡು ಸ್ಪೂನ್ ತುಪ್ಪ ಹಾಕ್ತೀನಿ ನೋಡಿರಿ. ಒಂದು ಸ್ವಲ್ಪ ಅಡುಗೆ ಎಣ್ಣೆನೂ ಹಾಕ್ತೀನಿ ನೋಡಿರಿ ಫ್ರೆಂಡ್ಸ್ ನಾನು. ಈಗ ಎಣ್ಣೆ ಕಾಯಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಹಾಗೂ ತುಪ್ಪ ಎರಡೂ ಮಿಕ್ಸ್ ಮಾಡಿದ್ದೀನಿ. ಶುಂಠಿ ಹಾಗೂ ಬೆಳ್ಳುಳ್ಳಿಯನ್ನು ಕುಟ್ಟಾಣಿಯಲ್ಲಿ ಜಜ್ಜಿ ತೊಗೊಂಡಿನಿ ನೋಡಿರಿ ಫ್ರೆಂಡ್ಸ್, ಅದನ್ನು ಹಾಕ್ತೀನಿ. ಹಾಗೂ ಹಸಿಮೆಣಸಿನ್ಕಾಯಿ, ಚಕ್ಕೆ, ಏಲಕ್ಕಿ ಹಾಗೂ ಲವಂಗ, ಪಲಾವ್ ಎಲೆ, ಇದನ್ನು ಎಲ್ಲ ನಾವು ತುಪ್ಪದಲ್ಲಿ ಬಾಡಿಸ್ಕೊಳ್ಳೋಣ. ಈರುಳ್ಳಿ ಹಾಕೊಂಡು ನೋಡ್ರಿ, ಒಂದು ಈರುಳ್ಳಿನ ಕೊಯ್ದಿಟ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ ಪುಡಿ, ಇದು ಜೀರಿಗೆ ಪೌಡ್ರ್ ಹಾಗೂ ಗರಂ ಮಸಾಲ ಪೌಡ್ರ್ ಎರಡು ಹಾಕ್ತೇನೆ ನೋಡ್ರಿ. ಪಲಾವ್ ಮಾಡಬೇಕಾದ್ರೆ ಪಲಾವ್ಗೆ ನಾವು ಅಕ್ಕಿಯದೆಲ್ಲ ಹಾಕಿದ ನಂತರ ತಣ್ಣೀರು ಹಾಕಬಾರ್ದು ನೋಡ್ರಿ. ಬಿಸಿನೀರು ಕಾಯಿಸಿರ್ತೀವಲ್ಲ, ಅದೇ ನಾವು ಹಾಕಬೇಕು. ಈಗ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ ನೋಡ್ರಿ.
ನಮ್ಮ ಮಸಾಲೆ ಎಲ್ಲ ಈಗ ತುಪ್ಪದಲ್ಲೆಲ್ಲ ಬಾಡಿಸ್ಕೊಂಡಿದ್ದೀನಿ ನೋಡ್ರಿ. ಈಗ ಈಗ ಮೆಂತ್ಯ ಸೊಪ್ಪು ಹಾಕ್ತೀನಿ ನೋಡ್ರಿ. ಮೆಂತೆ ಬರೀ ತಪ್ಪಲಷ್ಟೇ ತೊಗೋಬಾರ್ದು, ಎಳೆ ಕಡ್ಡಿ ಇದ್ದರೂ ಕೂಡ ನಾವು ಹಾಕ್ಕೋಬೇಕು ನೋಡ್ರಿ. ಒಂದು ನಿಮಿಷ ಇದ್ರ ಮೇಲೆ ಒಂದು ಪ್ಲೇಟನ್ನು ಮುಚ್ಚೋಣ ಫ್ರೆಂಡ್ಸ್. ನಾವು ಒಂದೆರಡು ನಿಮಿಷ ಪ್ಲೇಟ್ ಮುಚ್ಚಿದರೆ ಬೇಗ ಬೆಂದ್ಬಿಡುತ್ತೆ ನೋಡ್ರಿ. ನೋಡಿ ಫ್ರೆಂಡ್ಸ್, ಈಗ ಎಷ್ಟು ಚೆನ್ನಾಗಿ ಬಾಡಿ ಬಂದೈತೆ ನೋಡ್ರಿ. ಎಲ್ಲ ತುಪ್ಪದಲ್ಲಿ ನೀರು ಎಲ್ಲ ಬಿಟ್ಕೊಂಡು ಬಿಟ್ಟಿದೆ. ಈಗ ನಾವು ಇದರಲ್ಲಿ ತೊಳೆದಂಥ ಅಕ್ಕಿ ಹಾಕೊಳ್ಳೋಣ ನೋಡ್ರಿ. ತೊಳೆದಿಟ್ಟಿದ್ದೀನಿ ನಾನೀಗ. ಒಂದು ಗ್ಲಾಸ್ ಅಕ್ಕಿ ಇದ್ದರೆ 2 ಗ್ಲಾಸ್ ನೀರು ಹಾಕ್ಬೇಕು ನೋಡ್ರಿ. ಬಿಸಿನೀರು ಹಾಕ್ಬೇಕು ನೋಡ್ರಿ. ಬಿಸಿನೀರು ಹಾಕಿದ್ದೀನಿ ನಾನೀಗ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ ನೋಡ್ರಿ. ಈಗ 2 ವಿಷಲ್ ಆದ ನಂತರ ಸ್ವಲ್ಪ ಜೀರೋ ಫ್ಲೇಮಲ್ಲಿ ಒಂದು 2-3 ನಿಮಿಷ ಬಿಟ್ಟು ಆಮೇಲೆ ನಾವು ಗ್ಯಾಸ್ ಬಂದ್ ಮಾಡಿ ಬಿಡಬೇಕು ನೋಡ್ರಿ. ಈಗ 2 ವಿಷಲ್ ಆಗಲಿಗ. ನೋಡಿ ಫ್ರೆಂಡ್ಸ್, ಈಗ 2 ವಿಷಲ್ ಆದ ನಂತರ ಗ್ಯಾಸ್ ಫ್ಲೇಮ್ ಜೀರೋ ಇಟ್ಟು ಒಂದು 5 ನಿಮಿಷ ಆದ ನಂತರ ಕುಕ್ಕರ್ ತೆಗೆದಿದ್ದೀನಿ ನೋಡ್ರಿ. ಕುಕ್ಕರ್ ಪೂರ್ತಿ ಒಳಗಿನ ಗಾಳಿ ಎಲ್ಲ ಹೋಗೋ ತನಕ ನಾವು ಲೆಡ್ ಬಿಚ್ಚಬಾರ್ದು, ಅದು ಒಳಗಡೆನೆ ಬೆಂತಾ ಇರುತ್ತೆ ನೋಡ್ರಿ. ಅದು ನೋಡ್ರಿ ಎಷ್ಟು ಚೆನ್ನಾಗಿ ಬಂದೈತೆ ನೋಡ್ರಿ.
ನೋಡಿ ಫ್ರೆಂಡ್ಸ್, ಮೆಂತೆ ಬಾತು ತುಂಬ ಚೆನ್ನಾಗಿ ಬೆಂದು ಬಂದಿದೆ ನೋಡಿರಿ. ಸವಿಯಲು ರೆಡಿಯಾಗಿದೆ ನೋಡಿರಿ. ನೋಡಿ ಫ್ರೆಂಡ್ಸ್, ಮೆಂತೆ ಬಾತ್ ತಿನ್ನಲು ರೆಡಿ. ನೋಡಿರಿ ಫ್ರೆಂಡ್ಸ್, ಈ ನನ್ನ ರೆಸಿಪಿ ನಿಮಗೆ ಇಷ್ಟ ಆದಲ್ಲಿ ಈ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.